siddaramaiahಗೀಗ ಮತ್ತಷ್ಟು ಶಕ್ತಿ ಬಂದಂತಾಗಿದೆ. ಮುಡಾ ಪ್ರಕರಣದಲ್ಲಿ ಇಡಿ ತನಿಖೆಗೆ ಸುಪ್ರೀಂ ಕೋರ್ಟ್ ಛೀಮಾರಿ ಹಾಕಿದ್ದಕ್ಕೆ cm siddaramaiah ಮತ್ತಷ್ಟು ಸ್ಟ್ರಾಂಗ್ ಆಗುವಂತೆ ಮಾಡಿದೆ. ಕಾಂಗ್ರೆಸ್ನಲ್ಲಿ ಪವರ್ ಶೇರಿಂಗ್ ವಿಚಾರಕ್ಕೂ ಕೊಕ್ಕೆ ಬಿದ್ದಂತಾಗಿದ್ರೆ ಇತ್ತ ವಿಪಕ್ಷಗಳಿಗೂ ಭಾರೀ ಮುಖಭಂಗ ಆಗಿದೆ.
ಸುಪ್ರೀಂ ಕೋರ್ಟ್ ಗುನ್ನ ಫುಲ್ ಸ್ಟ್ರಾಂಗ್ ಆದ್ರೂ ಸಿದ್ದಣ್ಣ. ಮುಡಾ ಕೇಸ್ಗೆ ಬಿತ್ತ ಇತಿಶ್ರೀ. siddaramaiah ಈಗ ಟೆನ್ಷನ್ ಫ್ರೀ. cm siddaramaiah ಅಂದ್ರೆ ಗತ್ತು ಗೈರತ್ತು, ಗಟ್ಟಿ ಧ್ವನಿಯ ನಾಯಕ, ಹಿಂದುಳಿದ ವರ್ಗದ ಆಶಾ ಕಿರಣ. ಈ ಜನನಾಯಕನಿಗೆ ಈಗ ಮತ್ತಷ್ಟು ಬಲ ಸಿಕ್ಕಿದೆ. ಯಾಕಂದ್ರೆ ಮುಡಾ ಹಗರಣದಲ್ಲಿ ವಿಪಕ್ಷಗಳು ಸಿಎಂ ರಾಜೀನಾಮೆಗೆ ಪಟ್ಟು ಹಿಡಿದ ಬಳಿಕ ಮಾನಸಿಕವಾಗಿ ಕುಗ್ಗಿದ್ದ ಸಿಎಂಗೆ ಈಗ ಸುಪ್ರೀಂ ತೀರ್ಪಿನಿಂದ ಶಕ್ತಿ ತುಂಬಿದಂತಾಗಿದೆ. ಹೀಗಾಗಿ cm siddaramaiah ರಾಜ್ಯ ಕಾಂಗ್ರೆಸ್ ಅಷ್ಟೇ ಅಲ್ಲ, ಹೈಕಮಾಂಡ್ ಮಟ್ಟದಲ್ಲೂ ಕೂಡ ಮತ್ತಷ್ಟು ಸ್ಟ್ರಾಂಗ್ ಆಗಿದ್ದಾರೆ. ಮೈಸೂರು ನಗರಾಭಿವೃದ್ಧಿ ಪ್ರಾಧಿಕಾರದ ನಿವೇಶನ ಹಂಚಿಕೆ ವಿಚಾರದಲ್ಲಿ ಭಾರೀ ಅಕ್ರಮ ನಡೆದಿದೆ ಎಂಬ ಆರೋಪ ರಾಷ್ಟ್ರ ಮಟ್ಟದಲ್ಲಿ ಸದ್ದು ಮಾಡಿತ್ತು. cm siddaramaiah ಹಾಗೂ ಅವರ ಪತ್ನಿ ಪಾರ್ವತಿ ಮುಡಾದಿಂದ ಸೈಟ್ ಪಡೆಯುವಲ್ಲಿ ಪ್ರಭಾವ ಬೀರಿದ್ದಾರೆ ಅನ್ನೋ ವಿಚಾರಕ್ಕೆ ಸಂಬಂಧಪಟ್ಟಂತೆ ಬಿಜೆಪಿ ಬೃಹತ್ ಆರೋಪವನ್ನೇ ಮಾಡಿತ್ತು. siddaramaiah ವಿರುದ್ಧ ಪ್ರಾಸಿಕ್ಯೂಷನ್ಗೆ ಅನುಮತಿ ನೀಡಿದ ವಿಚಾರ ಇಡಿ ತನಿಖೆ siddaramaiah ಅವರ ಆತ್ಮಸಾಕ್ಷಿಯನ್ನೇ ಕುಗ್ಗಿಸಿತ್ತು. ಆದರೆ ಮುಡಾ ಹಗರಣದಲ್ಲಿ ತಮ್ಮ ಪತ್ನಿ ವಿರುದ್ಧದ ತನಿಖೆಗೆ ಇಡಿ ಸಲ್ಲಿಸಿದ ಅರ್ಜಿಯನ್ನ ಸುಪ್ರೀಂ ಕೋರ್ಟ್ ವಜಾ ಮಾಡಿದ ಬೆನ್ನಲ್ಲೇ ಸಿಎಂ siddaramaiahಗೆ ಬಿಗ್ ರಿಲೀಫ್ ಸಿಕ್ಕಿದೆ. ಅಷ್ಟೇ ಅಲ್ಲ, ಸಿದ್ದು ವಿರುದ್ಧ ಒಳಗೊಳಗೆ ಅಕ್ರಮದ ಆರೋಪ ಮಾಡಿದ್ದ ಸ್ವಪಕ್ಷ ಹಾಗೂ ವಿಪಕ್ಷ ನಾಯಕರಿಗೂ ಕೂಡ ಇದೀಗ ನಿರಾಸೆಯಾಗಿದೆ. ಜೊತೆಗೆ ಇಡಿ ಸಲ್ಲಿಸಿದ್ದ ಅರ್ಜಿಯನ್ನ ಸುಪ್ರೀಂ ಕೋರ್ಟ್ ವಜಾ ಮಾಡಿರುವುದು ಸಿಎಂ siddaramaiahಗೆ ಆನೆ ಬಲ ತಂದಂತಾಗಿದೆ.
ಒಂದಿನನೂ ಅವರಾಗಲಿ ಕುಟುಂಬದವರಾಗಲಿ ಸ್ವಜನ ಪಕ್ಷಪಾತ, ಭ್ರಷ್ಟಾಚಾರ ಇದರಲ್ಲಿ ತೊಡಗಿದವರಲ್ಲ, ಅದನ್ನು ಎನ್ಕರೇಜ್ ಮಾಡಿದವರು ಅಲ್ಲ. ಎಷ್ಟು ಮಾನಸಿಕ ಹಿಂಸೆ ನೋವು ಅನುಭವಿಸಿರ್ಬೋದು. Siddaramaiah is not an individual, as a head of the state. ಒಂದು ಸರ್ಕಾರದ ಮುಖ್ಯಸ್ಥರಾಗಿ ಅವ್ರ ಇಮೇಜ್ ಹಾಳು ಮಾಡಿ, ಸರ್ಕಾರನ ಸ್ಥಿತಿ ಮಾಡಿ, ಡಿಫೇಮ್ ಮಾಡೋದಲ್ವಾ, dent the image. They have taken away the peace of the family. Who will give the peace? ಇದು ಸ್ಪಷ್ಟ ನಿದರ್ಶನ ಹೇಗೆ ಈ ಸಂಸ್ಥೆಗಳು ರಾಜಕೀಯ ಕೈಗೊಂಬೆ ಆಗಿದ್ದಾವೆ, ಪ್ರಜಾಪ್ರಭುತ್ವದ ಆಡಳಿತದ ವೈಖರಿ ಹೆಂಗಿದೆ ಅನ್ನೋದಕ್ಕೆ ಸ್ಪಷ್ಟ ನಿದರ್ಶನ.
ಎನ್ಫೋರ್ಸ್ಮೆಂಟ್ ಡಿಪಾರ್ಟ್ಮೆಂಟ್ನ ಅರ್ಜಿಯನ್ನ ಸುಪ್ರೀಂ ಕೋರ್ಟ್ ವಜಾಗೊಳಿಸ್ತಾ ಇದ್ದಂತೆ ಅಕ್ರಮದ ಆರೋಪ ಹೊತ್ತಿದ್ದ cm siddaramaiah ಇದೀಗ ಫುಲ್ ಖುಷ್ ಆಗಿದ್ದಾರೆ. ಈ ಬಗ್ಗೆ ಮಾಜಿ ಸಂಸದ ಡಿಕೆ ಸುರೇಶ್ ಕೂಡ ರಿಯಾಕ್ಟ್ ಮಾಡಿದ್ದಾರೆ. ಇದೊಂದು ರಾಜಕೀಯ ಪ್ರೇರಿತವಾದ ದುರುದ್ದೇಶ ಅಂತಾನೆ ಹೇಳಿದ್ದಾರೆ.
ಸೊ ಇಡಿ ಒಂದು ರಾಜಕೀಯ ಪ್ರೇರಿತವಾದಂಥ ದಾಳಿಯನ್ನ ಮಾಡಲಿಕ್ಕೆ, ವಿರೋಧ ಪಕ್ಷಗಳನ್ನ ಬಗ್ಗು ಬಡಿಲಿಕ್ಕೆ ಇಡಿಯನ್ನ ಕೇಂದ್ರ ಸರ್ಕಾರ ಬಳಕೆ ಮಾಡ್ಕೊಳ್ತಾ ಇರೋದು ಇವತ್ತು ನ್ಯಾಯಾಲಯಕ್ಕೆ ಮಾತ್ರ ಅಲ್ಲ, ಇಡೀ ದೇಶದ ಜನರಿಗೆ ಎಲ್ರಿಗೂ ಕೂಡ ಅರ್ಥ ಆಗಿದೆ.
ಮುಡಾ ಹಗರಣವನ್ನೇ ಮುಂದಿಟ್ಕೊಂಡು ರಾಜ್ಯ ಬಿಜೆಪಿ ನಾಯಕರು ಮೈಸೂರಿನವರೆಗೂ ಪ್ರತಿಭಟನೆ ನಡೆಸಿದ್ರು. ಅಲ್ಲದೆ cm siddaramaiah ನೈತಿಕ ಹೊಣೆ ಹೊತ್ತು ರಾಜೀನಾಮೆ ನೀಡಬೇಕು ಅಂತ ಕೂಡ ಹೋರಾಟವನ್ನ ನಡೆಸಿದ್ರು. ಇದೀಗ ಟುಸ್ ಕೂಡ ಆಗಿದೆ. ವಿಪಕ್ಷಗಳ ಜಾರಿ ನಿರ್ದೇಶನಾಲಯದ ಅರ್ಜಿ ವಜಾಗೊಳ್ತಿದ್ದಂತೆ ಬಿಜೆಪಿ ನಾಯಕರು ಸಿಕ್ಕಾಪಟ್ಟೆ ಸೈಲೆಂಟ್ ಆಗ್ತಿದ್ದಾರೆ.
ಮೂಡಾ ಪ್ರಕರಣಕ್ಕೆ ಕೊಟ್ಟಂತ ಈಗ ಸುಪ್ರೀಂ ಕೋರ್ಟ್ ಕೊಟ್ಟಿರ್ತಕ್ಕಂಥ ತೀರ್ಪು ನಿಮ್ಮ ಅಧಿಕಾರ ದುರುಪಯೋಗಕ್ಕೆ ಸರ್ಟಿಫಿಕೇಟ್ ಅಂತ ಭಾವಿಸಬೇಡಿ, ಸ್ವಜನ ಪಕ್ಷಪಾತಕ್ಕೆ ಸರ್ಟಿಫಿಕೇಟ್ ಕೊಟ್ಟಿದೆ ಅಂತ ಭಾವಿಸಬೇಡಿ, ಭ್ರಷ್ಟಾಚಾರಕ್ಕೆ ಸರ್ಟಿಫಿಕೇಟ್ ಕೊಟ್ಟಿಲ್ಲ ಸುಪ್ರೀಂ ಕೋರ್ಟು. ಭ್ರಷ್ಟಾಚಾರ ನಡೆಸಿ ನೀವು ಮಾಡಿದ ಸರಿ ಇದೆ, ಹದಿನಾಲ್ಕು ಯಾಕೆ ಕೇಳಿದ್ರಿ, ಮೂವತ್ನಾಲ್ಕು ಸೈಟ್ ಕೇಳಿ ಅಂತ ಸರ್ಟಿಫಿಕೇಟ್ ಕೊಟ್ಟಿದೆ ಅಂತ ಅನ್ಕೊಂಬೇಡ್ರಿ. ಇದು ಭ್ರಷ್ಟಾಚಾರಕ್ಕೆ ಕೊಟ್ಟಿರೋ ಸರ್ಟಿಫಿಕೇಟ್ ಅಲ್ಲ, ಅಧಿಕಾರ ದುರುಪಯೋಗಕ್ಕೆ ಕೊಟ್ಟಿರೋ ಸರ್ಟಿಫಿಕೇಟ್ ಅಲ್ಲ, ಅದ್ನ ಸ್ವಜನ ಪಕ್ಷಪಾತಕ್ಕೆ ಕೊಟ್ಟಿರೋ ಸರ್ಟಿಫಿಕೇಟ್ ಅಲ್ಲ. ಕೇವಲ ಇಡಿ ತನಿಖೆಗೆ ಸಂಬಂಧಿಸಿದಂತೆ ಮಾತ್ರ ಹೇಳಿದೆ. ಹಾಗಾಗಿ ಆ ಇಡಿ ತನಿಖೆಗೆ ಸಂಬಂಧಿಸಿದಂತೆ ನಾವು ರಾಜಕೀಯ ಹೋರಾಟವನ್ನು ಸುಪ್ರೀಂ ಕೋರ್ಟ್ ಹೇಳಿರೋ ನೆಲೆಯಲ್ಲಿ ನಾವು ಮುಂದುವರಿಸ್ತೇವೆ.
cm siddaramaiah ಭ್ರಷ್ಟಾಚಾರ ರಹಿತ ಆಡಳಿತಕ್ಕೆ ಮುಡಾ ಹಗರಣ ಅವರ ರಾಜಕೀಯ ಭವಿಷ್ಯವನ್ನೇ ಪ್ರಶ್ನೆ ಮಾಡುವಂತಾಗಿತ್ತು. ಇದೀಗ ಸುಪ್ರೀಂ ಕೋರ್ಟ್ ತೀರ್ಪಿನ ಬಳಿಕ siddaramaiah ರನ್ನ ಮತ್ತಷ್ಟು ಸ್ಟ್ರಾಂಗ್ ಮಾಡಿದೆ. ಅಷ್ಟೇ ಅಲ್ಲದೆ ತಮ್ಮನ್ನ ಪ್ರಶ್ನೆ ಮಾಡಿದ್ದ ಪಕ್ಷದ ನಾಯಕರ ಮುಂದೆಯೂ ಕೂಡ cm siddaramaiah ಮತ್ತಷ್ಟು ಸ್ಟ್ರಾಂಗ್ ಸಿಎಂ ಅನ್ನೋದು ರುಜುವಾತ್ ಮಾಡಿದಂತಿದೆ. Veeresh Dani, Political Bureau, Guarantee News, Bengaluru.